ನೀವು ಕೇಳಿದ ಕುಣಿಯಲಾರದವಳು ನೆಲ ಡೊಂಕು ಅಂದಳಂತೆ ಎಂಬುದು ಕನ್ನಡದ ಸುಪ್ರಸಿದ್ಧ ಗಾದೆ ಮಾತು. ಇದರ ವಿಸ್ತೃತ ಅರ್ಥ ಹೀಗಿದೆ. ಗಾದೆಯ ಅರ್ಥ ಮತ್ತು ಸಂದರ್ಭ. ಈ ಗಾದೆ ಮಾತಿನ ಅಕ್ಷರಶಃ ಅರ್ಥವೆಂದರೆ, ಒಬ್ಬ ವ್ಯಕ್ತಿಗೆ ಕುಣಿಯಲು ಬಾರದೇ ಇದ್ದರೂ ಆಕೆಯು ತನ್ನ ಕುಣಿತ ಬಾರದ ದೋಷವನ್ನು ಒಪ್ಪಿಕೊಳ್ಳದೆ ನೆಲವೇ ಡೊಂಕಾಗಿದೆ, ಸರಿಯಾಗಿಲ್ಲ ಎಂದು ದೂಷಿಸುವಳು. ಇಲ್ಲಿ ಕುಣಿಯುವುದು ಎಂದರೆ ಒಂದು ನಿರ್ದಿಷ್ಟ ಕೆಲಸ ಅಥವಾ ಜವಾಬ್ದಾರಿ ಮತ್ತು ನೆಲ ಡೊಂಕು ಎಂದರೆ ಆ ಕೆಲಸ ಮಾಡದಿರಲು ಹೇಳುವ ಸಬೂಬು ಅಥವಾ ಮತ್ತೊಬ್ಬರ ಮೇಲೆ ಹೊರಳಿಸುವ ದೋಷಾರೋಪ. ವಾಸ್ತವಿಕವಾಗಿ ಈ ಗಾದೆಯನ್ನು ಜನರು ತಮ್ಮ ಅಸಮರ್ಥತೆ, ಅಜ್ಞಾನ ಅಥವಾ ದೌರ್ಬಲ್ಯಗಳನ್ನು ಮುಚ್ಚಿಹಾಕಲು ಬೇರೆಯವರ ಮೇಲೆ ಅಥವಾ ಪರಿಸ್ಥಿತಿಯ ಮೇಲೆ ಗೂಬೆ ಕೂರಿಸಿದಾಗ ಬಳಸಲಾಗುತ್ತದೆ. ತಮಗೆ ಒಂದು ಕಾರ್ಯವನ್ನು ನಿರ್ವಹಿಸಲು ಬಾರದೇ ಇದ್ದಾಗ ನನ್ನಿಂದ ಆಗುವುದಿಲ್ಲ ಎಂದು ಒಪ್ಪಿಕೊಳ್ಳುವ ಬದಲಿಗೆ ಆ ಕೆಲಸವನ್ನು ಮಾಡಲು ಅಡ್ಡಿಯಾದ ಬಾಹ್ಯ ಕಾರಣಗಳನ್ನು ಹುಡುಕುವುದು ಅಥವಾ ಸೃಷ್ಟಿಸುವುದು ಇದರ ಹಿಂದಿನ ಮುಖ್ಯ ಉದ್ದೇಶ. ಉದಾಹರಣೆಗಳು. ಈ ಗಾದೆ ಮಾತು ನಮ್ಮ ದಿನನಿತ್ಯದ ಜೀವನದಲ್ಲಿ ಅನೇಕ ಸಂದರ್ಭಗಳಲ್ಲಿ ಕಂಡುಬರುತ್ತದೆ. ವಿದ್ಯಾರ್ಥಿ ಜೀವನದಲ್ಲಿ ಒಬ್ಬ ವಿದ್ಯಾರ್ಥಿ ಪರೀಕ್ಷೆಯಲ್ಲಿ ಕಡಿಮೆ ಅಂಕ ಗಳಿಸಿದಾಗ ತನ್ನ ಓದಿನ ಕೊರತೆಯನ್ನು ಒಪ್ಪಿಕೊಳ್ಳದೆ ಶಿಕ್ಷಕರು ಸರಿಯಾಗಿ ಪಾಠ ಮಾಡಲಿಲ್ಲ, ಪ್ರಶ್ನೆ ಪತ್ರಿಕೆ ತುಂಬಾ ಕಠಿಣವಾಗಿತ್ತು ಅಥವಾ ನನಗೆ ಹುಷಾರಿರಲಿಲ್ಲ ಎಂದು ಸಬೂಬು ಹೇಳಬಹುದು. ವೃತ್ತಿ ಜೀವನದಲ್ಲಿ ಒಬ್ಬ ನೌಕರ ತನಗೆ ವಹಿಸಿದ ಯೋಜನೆಯನ್ನು ಪೂರ್ಣಗೊಳಿಸಲು ವಿಫಲನಾದಾಗ ತನ್ನ ಕೌಶಲ್ಯದ ಕೊರತೆಯನ್ನು ಒಪ್ಪಿಕೊಳ್ಳದೆ ಬೇರೆ ವಿಭಾಗದವರು ಸಹಕರಿಸಲಿಲ್ಲ, ಸಂಪನ್ಮೂಲಗಳು ಸಿಗಲಿಲ್ಲ ಅಥವಾ ಸಮಯ ಸಾಲಲಿಲ್ಲ ಎಂದು ದೂಷಿಸಬಹುದು. ಸಾಮಾನ್ಯ ಜೀವನದಲ್ಲಿ ಅಡುಗೆ ಮಾಡಲು ಬಾರದ ವ್ಯಕ್ತಿ ರುಚಿಯಾಗದ ಅಡುಗೆಗೆ ತರಕಾರಿಗಳು ಚೆನ್ನಾಗಿರಲಿಲ್ಲ, ಗ್ಯಾಸ್ ಸ್ಟೌವ್ ಸರಿಯಿಲ್ಲ ಎಂದು ಹೇಳುವುದು ಈ ಗಾದೆಗೆ ಉತ್ತಮ ನಿದರ್ಶನ. ಸಮಾಜದ ಮೇಲಿನ ಪರಿಣಾಮ. ಇಂತಹ ಮನಸ್ಥಿತಿ ವೈಯಕ್ತಿಕ ಬೆಳವಣಿಗೆಗೆ ಮಾರಕ. ತಮ್ಮ ತಪ್ಪುಗಳನ್ನು ಒಪ್ಪಿಕೊಳ್ಳದೆ ಬೇರೆಯವರನ್ನು ದೂಷಿಸುವುದರಿಂದ ವ್ಯಕ್ತಿಯಲ್ಲಿ ಸುಧಾರಣೆಗೆ ಅವಕಾಶವಿರುವುದಿಲ್ಲ. ಇದು ಅವರ ವ್ಯಕ್ತಿತ್ವದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರಿ ಅವರ ಕಲಿಕೆಯ ಸಾಮರ್ಥ್ಯವನ್ನು ಕುಂಠಿತಗೊಳಿಸುತ್ತದೆ. ಅಲ್ಲದೆ ಇದು ಅನ್ಯರೊಂದಿಗಿನ ಸಂಬಂಧಗಳ ಮೇಲೂ ಪರಿಣಾಮ ಬೀರಿ ನಂಬಿಕೆಯ ಕೊರತೆ ಮತ್ತು ಅಸಮಾಧಾನಕ್ಕೆ ಕಾರಣವಾಗಬಹುದು. ಅಂತಿಮವಾಗಿ, ಕುಣಿಯಲಾರದವಳು ನೆಲಡೊಂಕು ಅಂದಳಂತೆ ಎಂಬ ಗಾದೆಮಾತು ತಮ್ಮ ದೋಷಗಳನ್ನು ಒಪ್ಪಿಕೊಂಡು ಸುಧಾರಿಸಿಕೊಳ್ಳುವ ಬದಲು ಬೇರೆಯವರ ಮೇಲೆ ಆಪಾದನೆ ಹೊರಿಸುವವರ ಮನಸ್ಥಿತಿಯನ್ನು ನಿಖರವಾಗಿ ವಿವರಿಸುತ್ತದೆ. ಇದು ಪ್ರಾಮಾಣಿಕತೆ ಮತ್ತು ಜವಾಬ್ದಾರಿಯುತ ವರ್ತನೆಯ ಮಹತ್ವವನ್ನು ಒತ್ತಿಹೇಳುತ್ತದೆ. ಈ